ನಿಯಮಗಳಲ್ಲಿ ಭಂಗ ತರಬೇಕು ಅಂತ ತಿಳ್ಕೊಂಡು ಆ ಲಾವಣ್ಯ ತುಂಬಿರುವ ಆ ಹೆಣ್ಣು ಮಗಳನ್ನ ಬಿಟ್ಟ ಕ್ಷಣಕ್ಕೆ ಅಮೋಘ ಸಿದ್ದೇಶ್ವರರು ಸೀತಾಳ ತಗೊಂಡಾರ, ಹೂ ತಗೊಂಡಾರ, ಪೂಜೆ ತಿಳ್ಕೊಂಡು ಪೂಜಾಕ ವೀಳೆ ಆಗ್ತದಂತ ತಿಳ್ಕೊಂಡು ಒಡ್ಕೋತು ಹೊರಟಾರ. ಬಳಕಾವತಿ ಮುಂದೆ ಬಂದು ನಿಂತಾಳ. ನಾನು ಯೌವನ ಭರಿತವಾಗಿರುವಂಥ ರೂಪ ಲಾವಣ್ಯ ಅನ್ನುವಂಥ ಅದು ತುಂಬಿರುವಂಥ ಹೆಣ್ಣು ಮಗಳು, ನಾನು ಬಂದೀನಿ, ಎಲ್ಲಿಗೆ ಓಡ್ಲಿಕ್ಕತ್ತೀರಿ, ನಿಲ್ಲು ಅಂತ ತಿಳ್ಕೊಂಡು ಬಳಕಾವತಿ ಕಾಡ್ಲಿಕ್ಕತ್ಯಾಳ. ಹೆಣ್ಣು ಮಾಯೆ ಎಂಬುವರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬುವರು ಮಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬುವರು ಹೊನ್ನು ಮಾಯೆಯಲ್ಲ, ಮನದ ಮುಂದಿನ ಆಸೆಯೇ ಮಾಯೆ ಕಾಣಗುಯೇಶ್ವರ. ಹೆಣ್ಣು ಮಾಯೆ ಅಂತ ಹೇಳ್ತಾರ, ಆ ಮಾಯೆಯನ್ನ ಗೆದಿಯುವಂತ ಶಕ್ತಿ ಯಾರಲ್ಲಿ ಅದ? ಅಮೋಘ ಸಿದ್ದೇಶ್ವರರಲ್ಲಿ ಅದ. ಆ ರೂಪ ಲಾವಣ್ಯ ಅನ್ನುವಂಥ ತುಂಬಿರುವಂತ ಹೆಣ್ಣು ಮಗಳು ಅಮೋಘ ಸಿದ್ದೇಶ್ವರಗಂತಾಳ, ನಿಂದ್ರು, ನಾನು ನಿನ್ನನ್ನು ವರಿಸಿ ಬಂದೀನಿ, ನಿನ್ನನ್ನು ಮದುವೆ ಆಗಬೇಕು ಅಂತ ಬಂದೀನಿ, ನಿನ್ನ ಜೋಡಿ ಕೂಡಿ ಸಂತೋಷ ಪಡಬೇಕು ಅಂತ ಬಂದೀನಿ, ನಿಲ್ಲು ಅಂತ ತಿಳ್ಕೊಂಡು ಹೇಳಿದ ಆ ಕ್ಷಣಕ್ಕೆ ನಾನು ಗುರುಸೇವೆಗೆ ಹೊರಟೇನಿ, ನನ್ನ ಗುರುಸೇವೆದಾಗ ಭಂಗ ತರಬೇಡ. ನೋಡು, ನನಗೆ ಯೌವನಾದ ರೂಪದ ಸ್ತ್ರೀ ವ್ಯಾಮೋಹಕ್ಕ ಸೋತವ್ರು ಎಷ್ಟೋ ಜನ. ಸ್ತ್ರೀಯನ್ನ ನೋಡಿ ಸೋತು ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ಅಗಲಿದ್ದು ಫಲವೇನು ಬಾನಿಲ್ಲದ ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನಕ್ಕ. ಚನ್ನಮಲ್ಲಿಕಾರ್ಜುನ. ರೂಪ ಐತಿ, ಗುಣ ಅನ್ನುವಂಥದ್ದು ಇರಲಿಲ್ಲ ಅಂದ್ರೆ ಆ ರೂಪಿಗೆ ಬೆಲೆ ಅನ್ನುವಂಥದ್ದು ಬರುವುದಿಲ್ಲ. ಅಂಥದ್ದು ಬಳಕಾವತಿಗೆ ಅಮೋಘ ಸಿದ್ದೇಶ್ವರ ಹೇಳಿಕತ್ಯಾರ, ನಾನು ನಿನ್ನನ್ನ ಮದುವೆಯಾಗಿ ವರಿಸಿ ಮದುವೆ ಆಗಲಿಕ್ಕೆ ಈಗ ಬರುವುದಿಲ್ಲ, ನಾನು ಗುರು ಸೇವೆಗಾಗಿ ಹೊರಟೀನಿ, ಮುಂದಿನ ಜನ್ಮ ಅನ್ನುವಂಥದ್ದು ಇತ್ತು ಅಂದ್ರೆ ಆ ಗುರು ಕೃಪೆ ಅನ್ನುವಂಥದ್ದು ಪಡ್ಕೊಂಡು ಭೂಲೋಕದೊಳಗೆ ನಾನು ಬರ್ತೀನಿ. ಶಿವಂಪುರದೊಳಗ ನರುಟಿ ನಾಗರಾಯನ ಉದರದಿಂದ ನೀನು ಹುಟ್ಟಿ ಬಾ, ಅವಾಗ ನಿನ್ನ ನಾನು ಕೈ ಹಿಡಿತೀನಿ ಅಂತ ತಿಳ್ಕೊಂಡು ಬಾಳಕಾವತಿಗೆ ಮಾತು ಕೊಡ್ತಾರ ಅಮೋಘ ಸಿದ್ದೇಶ್ವರ. ಸೋತವರು ಯಾರೂ ದೊಡ್ಡವರಾಗಿಲ್ಲ.
ಗೆದ್ದವರು ಕತ್ತಿ ಕತ್ತಿ ಹೇಳಿದ್ರು ಹೌದು ಹೌದು ಅಂತದ ಜಗತ್ತ. ಸೋತಾವ ಭಗವದ್ಗೀತಾ ಹೇಳಿದ್ರು ಅದಕ್ಕೆ ಬೆಲೆ ಅನ್ನುವಂಥದ್ದು ಸಿಗುವುದಿಲ್ಲ. ನಾವು ಗೆದಿಬೇಕು ಜೀವನದೊಳಗ, ಗೆದಿಬೇಕಾಗ್ಯದ. ಇಂದ್ರಿಯಗಳನ್ನ ಗೆದಿಬೇಕಾಗಿತ್ತು ಅಂದ್ರ ಅಮೋಘ ಸಿದ್ದೇಶ್ವರರು ಏಕಾಂತ ಸ್ಥಳ, ಅಲ್ಯಾರೂ ಇರಲಿಲ್ಲ. ಯೌವನ ತುಂಬಿರುವಂಥ, ರೂಪ ತುಂಬಿರುವಂಥ ಸ್ತ್ರೀಯನ್ನ ನೋಡಿದ ಕ್ಷಣಕ್ಕ ಅವರಿಗೆ ಹಂಬಲ ಎದರ ಮೇಲಿತ್ತು? ಗುರು ಸೇವೆಯ ಮೇಲೆ. ಗುರುವಿನ ಸೇವೆಯನ್ನ ಮಾಡಬೇಕು, ಗುರು ಪೂಜೆಗೆ ಭಂಗ ಅನ್ನುವಂಥದ್ದು ಬರ್ತದ, ನಾನು ಮಾಡುವಂಥ ಗುರಿ ಅನ್ನುವಂಥದ್ದನ್ನು ಮುಟ್ಟಬೇಕು ಅಂತ ತಿಳ್ಕೊಂಡು ಬಳಕಾವತಿಗೆ ಹೇಳ್ತಾರ. ಮುಂದಿನ ಜನ್ಮ ಅನ್ನುವಂಥದ್ದು, ಮುಂದಿನ ಜನ್ಮದಾಗ ನೀವು ಹುಟ್ಟಿವಾ, ಆವಾಗ ನನ್ನ ಕೂನ ಹಿಡಿ ನಿನ್ನನ್ನು ನಾನು ಮದುವೆ ಆಗ್ತೀನಿ. ನಾವೆಲ್ಲರೂ ಜೀವನದೊಳಗ ಸೋತುದ್ದರಿಂದ ಸಣ್ಣವರಾಗ್ಲಿಕ್ಕತ್ತೇವು. ಸೋಲು ಅನ್ನುವಂಥದ್ದು ಜೀವನದೊಳಗ ಬರಬಾರ್ದು, ಗೆಲುವು ಅನ್ನುವಂಥದ್ದು ಬರಬೇಕಲ್ಲ. ಜೀವನದೊಳಗ ಗೆಲುವು ಅನ್ನುವಂಥದ್ದನ್ನ ಪಡಿಬೇಕಾಗಿತ್ತು ಅಂದ್ರ ಅಮೋಘ ಸಿದ್ದೇಶ್ವರರು ಅವಸರ್ಲೆ ಹೊರಟಾರ. ಕಂಟಕದ ಮ್ಯಾಲ ಕಂಟಕ ಅನ್ನುವಂಥದ್ದು ಯಾಕೆ? ಪಾರ್ವತಿಯ ಪರೀಕ್ಷಾ ಅನ್ನುವಂಥದ್ದು ನಡೆದದು. ಪಾರ್ವತಿ ಪರೀಕ್ಷೆ ಮಾಡ್ಲಿಕ್ಕತ್ತಾಳ. ಪರೀಕ್ಷೆದೊಳಗ ಗೆದ್ದು ಗೆಲುವು ಅನ್ನುವಂಥದ್ದನ್ನ ಪಡ್ಕೋಂತ ಹೊರಟಾರ. ಅವಸರ್ಲೆ ಹೋಗ್ಬೇಕು ಅನ್ನುವಂಥದ್ದು ಎಲ್ಲರಿಗೆ ಅವಸರ ಅದ್ರಿ, ಹೆಚ್ಚು ಕಡಿಮೆ ಎಲ್ಲರಿಗೂ ಅವಸರ. ಎದರಾಗ ಅವಸರ? ದೇವ್ರ ಗುಡಿಗೆ ಹೋದ್ರ ಅವಸರ, ಸಂತಿಗೆ ಹೋದ್ರ ಅವಸರ, ಎಲ್ಲಿ ಹೋದರೂ ಅವಸರ ಅನ್ನುವಂಥದ್ದು. ಒಂದು ಊರೊಳಗೆ ಇಬ್ರು ಗಂಡ ಹೆಂಡತಿ ಇದ್ರು. ಇಬ್ರು ಗಂಡ ಹೆಂಡತಿ, ರೈತ ಇದ್ದವ. ರೈತ ಹೊಲಕ್ಕೆ ಹೋಗವ, ಗಳೆ ಹೊಡ್ಯವ. ಹೆಂಡತಿಗೆ ಹೇಳ್ದ, ನೋಡು ನಾನು ಹೊಲಕ್ಕೆ ಗಳೆಕ್ ಹೋಗ್ತೀನಿ, ನೀನು ಬುತ್ತಿ ಕಟ್ಕೊಂಡು ಬಾ, ಬುತ್ತಿ ಅನ್ನುವಂಥದನ್ನು ಕಟ್ಕೊಂಡು ಬಾ, ನಾನು ಹೊಲಕ್ಕೆ ಹೋಗ್ತೀನಿ ಅಂತ ತಿಳ್ಕೊಂಡು ಹಳೆ ಕಾಲದೊಳಗೆ ಎತ್ತಿನ ಗಾಡಿ ಹುಡ್ಕೊಂಡು ಗಳೆಕ್ ಹೋಗುವಂಥದ್ದು. ಈಗೆಲ್ಲ ವಾಹನ ಬಂದು ಎತ್ತುಗಳನ್ನ ಎಲ್ಲೋ ಒಂದು ಜೋಡಿ ಎತ್ತ ನೋಡುವಂಥ ಪ್ರಸಂಗ ಬರ್ಲಿಕ್ಕತ್ತದ. ಅಂಥದ್ದು ಗಂಡ ಗಳಕ್ ಹೋದ. ಸಂಜೆ ಮಾಡಿ ತಾಯಿಗೇನಾಗಿತ್ತು, ಲೈಟ್ ಹೋಗಿದ್ದುರೇ, ಧಾರಾವಾಹಿ ನೋಡಿತ್ತಿಲ್ಲ. ಸೀರಿಯಲ್ಗಳು ಬರ್ತಾವಲ್ರಿ, ಸೀರಿಯಲ್ದಾಗ ಏನು ತೋರಿಸ್ತಾರಂತೀರಿ? ಅತ್ತಿ ಸೊಸಿ ಜಗಳಾರೆ ತೋರಿಸ್ತಾರ ಒಂದು, ಗಂಡ ಹೆಂಡತಿ ಜಗಳಾಡೋದರೆ ತೋರಿಸ್ತಾರ ಒಂದು. ಆ ಸೀರಿಯಲ್ ರಾತ್ರಿ ಲೈಟ್ ಹೋಗಿದ್ದರಿಂದ ಸೀರಿಯಲ್ ನೋಡಿತ್ತಿಲ್ಲ, ಮೂರ್ನಾಲ್ಕು ಧಾರಾವಾಹಿಗಳನ್ನ ನೋಡಿತ್ತಿಲ್ಲ. ಮಧ್ಯಾಹ್ನ ಎದ್ದು ಹೆಣ್ಮಗಳು ಸ್ನಾನ ಮಾಡಿದ್ರು, ಪೂಜಾ ಮಾಡಿದ್ರು, ಎಲ್ಲ ಪೂಜಾ ಮುಗಿದು ಅಡಿಗೆ ಮಾಡಬೇಕು ಅನ್ನುವಂಥ ಪ್ರಸಂಗದೊಳಗೆ ಲೈಟ್ ಬಂದು ಲೈಟ್ ಬಂದು ಸಂಜೆ ಮಾಡಿ ಇರುವಂತ ಸೀರಿಯಲ್ಗಳ ಮುಂಜಾನೆ ಒಂಬತ್ತು ಹತ್ತು ಗಂಟೆಗೆ ಸೀರಿಯಲ್ಗಳ ಅವೇ ರಿಟರ್ನ್ ಆಗ್ತಾರ. ಹೆಣ್ಮಗಳು ಬಟನ್ ಬಡದಳು, ಟಿವಿ ಮುಂದೆ ಕೂತಳು. ಟಿವಿ ಮುಂದೆ ಕುಂತಳು, ಟಿವಿ ನೋಡ್ಕೊಂತ ಏನ ಕೂತಳು, ಹನ್ನೆರಡು ಗಂಟೆ ಅಲ್ಲ ಒಂದು ಗಂಟೆ ಆಗಿತ್ತು. ಅಡಿಗೆನೂ ಮಾಡಿಲ್ಲ, ಗಂಡಗೆ ಬುತ್ತಿನೂ ಒಯ್ದಿಲ್ಲ. ಏನು ಒಂದು ಗಂಟೆಗೆ ಲೈಟ್ ಹೋದು ಹೆಣ್ಮಗಳಿಗೆ ಯವ್ವ ಅಂದಳಾಕಿ, ನನ್ನ ಗಂಡ ಮೊದಲೇ ತಿರ್ಸೇಟಿ ಗಂಡ, ಇನ್ನೇನು ಬಡಿತಾನೋ ಏನು ಮಾಡ್ತಾನೋ ಅಂತ ತಿಳ್ಕೊಂಡು ಬುಟ್ಟಿ ತಗೊಂಡ್ಲು, ಒಂದು ಬಗಸಿ ಹಿಟ್ಟು ಹಾಕೊಂಡ್ಲು, ಎರಡು ಬದನಿಕಾಯಿ ಒಂದು ಉಳ್ಳಾಗಡ್ಡಿ ಇಟ್ಕೊಂಡು ಮ್ಯಾಲ ಒಂದು ಅರಿವಿ ಕಟ್ಕೊಂಡು ಹುಡ್ಕೋತ ಹೊಲಕ್ಕೆ ಹೊಂಟ್ಲು. ಹಸುದ ಮನುಷ್ಯಾಗ ಸಿಟ್ಟು ಬರುವುದು ಸಹಜ ಅಲ್ರಿ. ಯಾರಿಗೆ ಹಸಿವಾಗಿರ್ತದ ಸಿಟ್ಟು ಬರುವುದು ಸಹಜ. ಏನು ಹೆಂಡತಿನ ನೋಡ್ದ, ಎತ್ತ ತರಬದ, ಹೆಗಲಿನ ಬಾರಕೋಲ ಕೈಯಾಗ ತಗೊಂಡ, ಇನ್ನು ನನ್ನ ಗಂಡ ನನ್ನ ಹೊಡಿತಾನ ಅಂತ ಹೆಣ್ಮಗಳಿಗೆ ಖಾತ್ರಿ ಆಯ್ತು. ಏನು ಸಿಟ್ಟಿನ ಬರದಾಗ ಬಂದ ನಾಲ್ಕು ಈಟ ಏನು ಬಡದ. ಹೆಣ್ಮಗಳಂದಳು, ದೌಳವನ ನಿನ್ನ ಸಲುವಾಗಿ ಜ್ವಾಳದ ರೊಟ್ಟಿ ಬದನಿಕಾಯಿ ಪಲ್ಯ ಮಾಡ್ಕೊಂಡು ಕಷ್ಟಪಟ್ಟು ಹೊಡ್ಕೋತ ಬಂದೀನಿ, ನನಗೆ ಬಡದೆ ಅಂದ್ರ ರೊಟ್ಟಿ ಹೋಗಿ ಹಿಟ್ಟಾಗಲಿ, ಬದನಿಕಾಯಿ ಒಣಗಿ ಹೋಗಿ ಬದನಿಕಾಯಿ ಆಗಲಿ ಅಂದಳು ಹೆಣ್ಮಗಳು. ಬದನಿಕಾಯಿ ಆಗಲಿ ಅಂದಳು. ನಾಲ್ಕು ಕೀಟ ಬಡದ ಬಡದು ಬುತ್ತಿ ಬಿಚ್ಚಿ ನೋಡ್ಬೇಕು ಅಂತ ತಿಳ್ಕೊಂಡು ಬುಟ್ ಅಲ್ಲೇ ನಿತ್ರಿ ಹಿಟ್ಟ ಬದನಿಕಾಯಿ ಉಳ್ಳಾಗಡ್ಡಿ. ಅವ ಅಂದ, ನನ್ನ ಹೆಂಡತಿ ಎಷ್ಟು ಪತಿವ್ರತ, ಆಕೆ ಅಂದಂಗೆ ಹೊಳ್ಳಿ ಹಿಟ್ಟು ಆಯ್ತಲ್ಲ ಅಂತ ತಿಳ್ಕೊಂಡು ನಾ ತಿಳಿಲಾರಕ್ಕೆ ನಿನಗೆ ಬೇಯ್ದ್ನಿ ಹೊಡೆದ್ನಿ ಅಂತ ತಿಳ್ಕೊಂಡು ಪಶ್ಚಾತ್ತಾಪ ಅನ್ನುವಂಥದನ್ನು ಪಡುವುದು. ನಾವು ಜೀವನದೊಳಗ ಸಾಧಿಸಬೇಕು ಅನ್ನುವಂಥ ಛಲ ಇತ್ತು ಅಂದ್ರ ಒಳ್ಳೆಯದನ್ನು ಸಾಧಿಸೋದು. ನಾವು ಏನು ಮಾಡಿದ್ರು, ಒಳ್ಳೇದ ಮಾಡಿದ್ರು ಭಗವಂತ ನೋಡ್ತಾನ, ಕೆಟ್ಟದ್ದು ಮಾಡಿದ್ರು ಭಗವಂತ ಅನ್ನುವಂಥವ್ ನೋಡ್ತಾನ ತಿರು ಇಲ್ಲ ತಿರು. ನೀವು ಮೊಬೈಲ್ದಾಗ ಮಾತಾಡ್ತೀರಿ, ಮೊಬೈಲ್ದಾಗ ಮಾತಾಡಿದ್ರ ಎಲ್ಲೇ ಯಾರು ಅದಾರಂತ ತಿಳ್ಕೊಂಡು ದೂರ ಹೋಗಿ ನಿಂತು ಮಾತಾಡ್ತೀರಿ. ಆದ್ರೆ ಕಂಪ್ನಿಯವ್ರಿಗೆ ಗೊತ್ತಾಗ್ತದ ತಿರು ಇಲ್ಲ ತಿರು. ಇವ್ರು ಏನ್ ಮಾತಾಡ್ತಾರ ಅನ್ನುವಂಥದ್ದು ಕಂಪ್ನಿ ಹೆಂಗ್ ಗೊತ್ತಾಗ್ತದನ್ನೋ, ಇದನ್ನೆಲ್ಲ ತಯಾರು ಮಾಡಿರುವಂತ ಕಂಪ್ನಿ ಮಾಲಕ ಒಬ್ಬ ಭಗವಂತ ಅನ್ನುವಂತ ಒಬ್ಬ ಅದಾನ. ಮತ್ತೆ ಅವನಿಗೆ ಗೊತ್ತಿಲ್ಲದೆ ನಾವು ಮಾಡೋರ ಏನದೇವತಿರಿ? ನಾವು ಒಳ್ಳೇದು ಮಾಡಿದ್ರು ಅವ ನೋಡ್ತಾನ, ಕೆಟ್ಟದ್ದು ಮಾಡಿದ್ರು ಅವ ನೋಡ್ತಾನ ಅನ್ನುವಂಥ ಎಚ್ಚರ ಇಟ್ಕೊಂಡು ಜೀವನದೊಳಗ ಒಳ್ಳೆಯದನ್ನ ಮಾಡುವುದು ಕಲಿಯುವುದು. ಒಳ್ಳೆಯದನ್ನ ಜೀವನದೊಳಗ ಮಾಡದೀವು ಅಂದ್ರ ಬಂದಿದ್ದಕ್ಕೂ ಸಾರ್ಥಕ. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ದುರಿತ ಕರ್ಮಗಳನ್ನ ಬಿಡು. ದುರಿತ ಕರ್ಮಗಳು ಏನು ಕೊಡ್ತಾವು ಅಂತ ಕೇಳಿದ್ರ ಕ್ಷಣಿಕ ಸುಖ ಕೊಡ್ತಿರಬಹುದು ಕರೆ, ಮುಂದೊಂದು ದಿನ ದುಃಖ ಅನ್ನುವಂಥದ್ದು ಕೊಡ್ತಾವು. ಶಾಶ್ವತ ಸುಖ ಅನ್ನುವಂಥದ್ದು ನಿನಗೆ ಸಿಗಬೇಕಾಗಿತ್ತು ಅಂದ್ರ ಸತ್ಕರ್ಮಗಳನ್ನ ಮಾಡ್ಲಿಕ್ಕತ್ತಿ ಅಂದ್ರ ಆ ಸತ್ಕರ್ಮ ಅನ್ನುವಂಥದ್ದು ಮೊದಲು ಕಷ್ಟ ಕೊಟ್ರು ಕೊನೆಗೆ ನಿನಗೆ ಸುಖ ಅನ್ನುವಂಥದ್ದು ಕೊಡ್ತದ. ಅದರ ಸಲುವಾಗಿ ಜೀವನದೊಳಗ ಒಳ್ಳೆಯ ಕರ್ಮಗಳನ್ನು ಮಾಡುವುದು ಕಲಿ. ಒಳ್ಳೆಯ ಕರ್ಮ ಅನ್ನುವಂಥದನ್ನ ಮಾಡ್ಲಿಕ್ಕತ್ತಿ ಅಂದ್ರ ಜಗತ್ತು ಏನಂತದು ಅನ್ನುವಂಥದ್ದು ಬೇಕಾಗಿಲ್ಲ. ನಿನ್ನ ಮನಸ್ಸು ಹೌದನ್ಬೇಕಲ್ಲ, ನಿನ್ನ ಮನಸ್ಸು ಹೇಳ್ಬೇಕು, ನೀನು ಮಾಡೋ ಕೆಲಸ ಒಳ್ಳೆಯದ ಅದ ಅಂತ ತಿಳ್ಕೊಂಡು ನಿನ್ನೊಳಗಿರುವಂಥ ವಿವೇಕ ಅನ್ನುವಂಥದ್ದು ನಿನಗೆ ಹೇಳುವಂಗ ನಿನ್ನ ಬದುಕಾಗಿರಬೇಕು. ಅಂತ ಬದುಕು ನಮ್ಮದ ಆಯ್ತು ಅಂದ್ರ ನಮಗೆ ಬೆಲೆ ಅನ್ನುವಂಥದ್ದು ಸಿಗ್ತದ. ಅಮೋಘ ಸಿದ್ದೇಶ್ವರರು ಆ ಬಳಕಾವತಿಗೆ ಮಾತು ಕೊಟ್ಟು ಮುಂದೆ ನಡೆದಾರ. ಮುಂದೆ ಹೋಗ್ತಾ ಇರುವಾಗ ಮೇಘರಾಜನ ಆಗಮನ ಅನ್ನುವಂಥದ್ದಾಗ್ತದ, ವಾಯುದೇವನ ಆಗಮನ ಅನ್ನುವಂಥದ್ದಾಗ್ತದ, ಮಳಿ ಅನ್ನುವಂಥದ್ದು ಸುರಿಲಿಕ್ಕತ್ಯದ, ಬಿರುಗಾಳಿ ಅನ್ನುವಂಥದ್ದು ಬೀಸ್ಲಿಕ್ಕತ್ಯದ, ಗುಡುಗ ಸಿಡಿಲ ಮಿಂಚ ಅನ್ನುವಂಥದ್ದು ಬರ್ಲಿಕ್ಕತ್ಯಾವು. ಅದನ್ನೆಲ್ಲ ಸಹಿಸಿಕೊಂಡು ಎಲ್ಲವನ್ನ ಸಹಿಸುವಂತ ಶಕ್ತಿಯನ್ನ ಅಮೋಘ ಸಿದ್ದೇಶ್ವರರು ನಡೆದಾರ. ಹೋಗ್ತಾ ಸಹಿಸುವುದ್ರ ನಾವು ಜೀವನದೊಳಗ ಸಹಿಸ್ಕೋಬೇಕು. ಒಂದು ಕಲ್ಲಿನ ಕಣಿ ಇತ್ತು. ಕಲ್ಲಿನ ಕಣಿಯೊಳಗ ಕಲ್ಲೇ ಹೊಂಡುವಲ್ರಿ, ಮತ್ತೇನು ಮಾಡ್ತಾವ? ಎರಡು ಕಲ್ಲು ಬೇಕಾಗಿದ್ದು ಯಾರಿಗೆ? ಒಬ್ಬ ಶಿಲ್ಪಿಗೆ ಎರಡು ಕಲ್ಲು ಬೇಕಾಗಿದ್ದು. ಕಲ್ಲು ತಗೊಂಡು ಎರಡು ಕಲ್ಲುಗಳನ್ನ ತಂದು ಕಟಿಲಿಕ್ಕತ್ತ. ಕಟಿಯುವಂತ ಪ್ರಸಂಗದೊಳಗ ಮೂರ್ತಿ ಮಾಡಬೇಕು ಅಂತ ತಿಳ್ಕೊಂಡು ಒಂದು ಕಲ್ಲು ಕಟ್ಟಿದ್ರೊಳಗ ಆ ಕಲ್ಲಿಗೆ ಪದರಿತ್ತು, ಕಲ್ಲ ಸೀಳ್ತು. ಆ ಕಲ್ಲು ಸರಿಸಿ ಬಿಟ್ಟ. ಇನ್ನೊಂದು ಕಲ್ಲು ತಗೊಂಡ, ಇನ್ನೊಂದು ಕಲ್ಲು ತಗೊಂಡು ಕಟ್ಟುದು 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 ಮೂರ್ತಿ ಆಯ್ತು. ಮೂರ್ತಿ ಆಯ್ತು. ಊರೆಲ್ಲ ಕೂಡಿಕೊಂಡು ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಏನು ಭಿನ್ನ ಆಗ್ಯದ ಕಲ್ಲ ಕಟ್ಟಿಗೆ ಕುಂಡ್ಸುದ್ರು. ಕಟ್ಟಿಗೆ ಕುಂಡ್ಸಿದ್ರು. ದೇವರ ಬರೋರು, ಪೂಜಾರಿ ಅಭಿಷೇಕ ಮಾಡೋರು, ಇದನ್ನೆಲ್ಲ ನೋಡಿಕೊಂಡು ಒಂದು ದಿವಸ ಕಟ್ಟಿ ಕಲ್ಲು ಕೇಳ್ತು, ನಾನು ಹುಟ್ಟಿದ್ದಲ್ಲೇ, ನೀನು ಹುಟ್ಟಿದ್ದಲ್ಲೇ, ನಿನಗ ಅಭಿಷೇಕ ನಡೀತು, ನನಗ ಎಲ್ಲಾರು ತುಳಿಲಾಕತ್ರು, ನನ್ನ ಹಣಿಬಾರ ಹಿಂಗ, ನಿನ್ನ ಹಣಿಬಾರ ಹಂಗ್ಯಾಕಾಯ್ತು ಅಂತ ಕಲ್ಲು ಕೇಳ್ತು. ಅವಾಗ ಮೂರ್ತಿ ಆಗಿದ್ದ ಕಲ್ಲು ಹೇಳ್ತು, ನನ್ನ ಮೂರ್ತಿ ಅಭಿಷೇಕ ಆಗುವುದು ಈಗ ನೋಡ್ಲಕತ್ತಿದ್ದೀನಿ. ಆ ಶಿಲ್ಪಿ ಕೈಯಾಗ ಸಿಕ್ಕಾಕ್ರ ಉಳಿ ಪೆಟ್ಟು ಎಟ್ಟು ತಿಂದೀನಿ ಅನ್ನುವಂಥದನ್ನು ನೋಡಿದೇನು? ಉಳಿ ಪೆಟ್ಟವನ್ನು ಸಹಿಸಿಕೊಂಡದ್ದರಿಂದ ಒಂದು ಆಕಾರಕ್ಕೆ ಬನ್ನಿ, ಆಕಾರಕ್ಕೆ ಬಂದಿದ್ರಿಂದ ನಮಸ್ಕಾರ ಮಾಡ್ಕೊಳ್ಳಿಕ್ಕತ್ತೀನಿ. ನಾವು ಆಕಾರಕ್ಕೆ ಬಂದೇವಂದ್ರ ಶರಣರ ಅನ್ಸ್ಕೋತೇವು, ಸಂತರ ಅನ್ಸ್ಕೋತೇವು, ಮಹಾತ್ಮರಂತ ಅನ್ಸ್ಕೋತೇವು. ಮ್ಯಾಲ ಆಕಾರ ಇದ್ದಂಗ ಆಚಾರ ಇತ್ತು ಅಂದ್ರೆ ಬೆಲೆ ಅದ. ಬರೀ ಆಕಾರ ಅದ ಕರೆ ಆಚಾರ ಇರ್ಲಿಲ್ಲ ಅಂದ್ರೆ ಬೆಲೆ ಅನ್ನುವಂಥದ್ದಿಲ್ಲ. ನಾವು ಅಲ್ಲಿ ಅಮೋಘ ಸಿದ್ದೇಶ್ವರರಿಗೆ ಕಾಡ್ಲಿಕ್ಕತ್ಯಾರ. ಅವ ಶಿಲ್ಪಿದ್ದಂಗ, ಇವ್ರು ಯಾರ ಕಾಡೋರು ಶಿಲ್ಪಿಗಳಿದ್ದಂಗ ಕಾಡ್ಕೂತು ಮೇಘನ ಅರ್ಭಟ ಅನ್ನುವಂಥದನ್ನ ಸಹಿಸಿಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಎಲ್ಲ ಮೇಘ ಗಾಳಿ ಅನ್ನುವಂಥದ್ದು ಬೀಸಿ ಗಿಡಗಳ ಬೀಳ್ಲಿಕ್ಕೆ ಹತ್ಯಾವು. ಆ ಗಿಡ ಅನ್ನುವಂಥದ್ದು ಬೀಳೋದನ್ನ ಸರಿಸಿಗೋತು ಮುಂದೆ ಹೋಗ್ತಾ ಇರುವಾಗ ಯಾತಾಳ ಅನ್ನುವಂಥವ ಹಾವು ಚೇಳುಗಳನ್ನ ಬಿಡ್ತಾನ. ಹಾವು ಚೇಳುಗಳನ್ನ ಬಿಟ್ಟು ಹಾವುಗಳು ಚೇಳುಗಳು ಹರ್ಕೋತ ಬರ್ಲಿಕ್ಕತ್ಯಾವು. ಬರುವಂತ ಪ್ರಸಂಗದೊಳಗ ಹಾವುಗಳನ್ನ ಬೆತ್ತ ಮಾಡ್ಯಾರ. ನಾಗ ಬೆತ್ತ ಅನ್ನುವಂಥ ಬೆತ್ತ ಮಾಡಿಕೊಂಡು ಚೇಳುಗಳನ್ನ ಉಂಗುರ ಮಾಡಿ ಕೈಯೊಳಗೆ ಹಾಕೊಳ್ಳಿಕ್ಕತ್ಯಾರ. ಯಾಕ್ರಿ? ಮಹಾತ್ಮರಲ್ಲಿ ಶಕ್ತಿ ಇತ್ತು ಅಂದ್ರೆ ಏನಾಗ್ತದಂತೀರಿ? ಎಲ್ಲ ಮಹಾರಾಜರು ಪ್ರಪಂಚದೊಳಗೆ ಇದ್ರು. ಪ್ರಪಂಚ ಅನ್ನುವಂಥ ತೊರೆದರು. ಏಳು ಕೋಟಿ ಷಡಕ್ಷರಿ ಮಂತ್ರ ಅನ್ನುವಂಥದನ್ನು ಪಠಣ ಮಾಡಿದ್ರಿಂದ ನಿಮಗೆಲ್ಲರಿಗೆ ಬಂಗಾರ ಬೇಕು ಬಂಗಾರ ಬೇಕು ಅನ್ನುವಂಥ ಎಲ್ಲರಿಗೆ ಪ್ರೇಮ ಅದು. ಯಾರಿಗಿಲ್ಲತ್ತೀರಿ? ಬಂಗಾರ ಬೇಕು ಅನ್ನುವಂಥ ಪ್ರೇಮ ಅದು. ಆದರೆ ನೀವೇ ಬಂಗಾರ ಮಾಡುವಂಥ ಶಕ್ತಿ ಅನ್ನುವಂಥ ಅದನ್ನು ಪಡಿಲಿಕ್ಕೆ ಬರ್ತದೆ. ಹೆಂಗ ಅಂತ ಕೇಳಿದ್ರೆ ಹದಿನಾಲ್ಕು ಕೋಟಿ ಯಾರ ಷಡಕ್ಷರಿ ಮಂತ್ರ ಅನ್ನುವಂಥದನ್ನು ಪಠಣ ಮಾಡ್ತಾರ ಅವರು ಮುಟ್ಟಿದ್ದೆಲ್ಲ ಬಂಗಾರ ಆಗ್ತದೆ. ಕೂತು ನಾವು ಕಟ್ಟಿ ಕೂತು ಇನ್ನೊಬ್ರು ಸುದ್ದಿ ಮಾತಾಡ್ತೇವೆ ಹೊರತಾಗಿ ಭಗವಂತನ ಬಗ್ಗೆ ಚಿಂತನೆ ಮಾಡಬೇಕು ಅಂತ ತಿಳ್ಕೊಂಡು ಕಟ್ಟಿ ಕೂತು ಅವ್ರ ಹಂಗಾಯ್ತು ಇವ್ರದ್ದು ಹಿಂಗಾಯ್ತು ಅಂತ ತಿಳ್ಕೊಂಡು ಬರಿಲಾರ್ದೆ ಓದ್ಕೋತ ಕುಂಡಿರ್ತೇವೆ ಹೊರತಾಗಿ ಭಗವಂತನ ನಾಮಸ್ಮರಣೆ ಮಾಡಬೇಕು. ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಆನಂದ ದೊರೀತದ, ಸಂತೋಷ ಆಗತದ ಅನ್ನುವಂಥದನ್ನ ವಿಚಾರ ಅನ್ನುವಂಥದ್ದು ನಮಗ ಬೇಕಲ್ಲ. ಜೀವನದೊಳಗ ಮಳೆ ಗಾಳಿಗಳನ್ನ ಸಹಿಸಿಕೊಂಡು ಮುಂದೆ ಹೋಗ್ತಾ ಇರುವಾಗ ಯಾತಾಳ ಅನ್ನುವಂಥವ ಮುಂದೆ ಬರ್ತಾನ. ಮುಂದೆ ಬಂದು ಅಕ್ರಾಳ ವಿಕ್ರಾಳ ರೂಪ ಅನ್ನುವಂಥದನ್ನು ತಾಳಿ ನಿನ್ನನ್ನು ನುಂಗುತ್ತೀನಿ ಅಂತ ತಿಳ್ಕೊಂಡು ಬರ್ಲಿಕ್ಕತ್ಯಾನ. ನುಂಗುತ್ತೀನಿ ಅಂತ ಬರ್ಲಿಕ್ಕತ್ತ ಕ್ಷಣಕ್ಕ ಅಮೋಘ ಸಿದ್ದೇಶ್ವರ ಅಂತಾರ, ನಾನು ಗುರು ಸೇವೆಗಾಗಿ ಹೊಂಟೀನಿ, ಗುರು ಪೂಜೆಗಾಗಿ ಹೊರಟೀನಿ, ಬಿಡು ನನಗೆ ದಾರಿ ಅಂತ ತಿಳ್ಕೊಂಡು ಹೇಳಿಕತ್ತ ಆ ಕ್ಷಣಕ್ಕ ಯಾತಾಳಂತಾನ, ನಾನು ನಿನ್ನನ್ನು ನುಂಗಬೇಕು ಅಂತ ಬಂದೇನೆ, ನಾನು ಬಿಡುವುದಿಲ್ಲ ಅಂತ ತಿಳ್ಕೊಂಡ ಸಮೀಪಕ್ಕೆ ಬಂದ ಕ್ಷಣಕ್ಕೆ ಅಮೋಘ ಸಿದ್ದೇಶ್ವರರು ಅದೃಶ್ಯರಾಗ್ತಾರೆ. ಅಂದ್ರೆ ಮಾಯ ಆಗ್ತಾರ. ಮಾಯಾಗಿ ಮುಂದೆ ಪ್ರಕಟ ಆಗ್ತಾರ. ಅವಾಗ ಯಾತಾಳನಿಗೆ ಅನಿಸ್ತದ, ಇವರೊಬ್ಬ ಮಹಾತ್ಮ ಅದಾನ, ಇವರೊಬ್ಬ ಯೋಗಿ ಅದಾರ, ಇವರನ್ನ ಕಾಡೋದು ಆಗ್ತದ ಅಂತ ತಿಳ್ಕೊಂಡು ಅಲ್ಲಿ ಕ್ಷಮಾ ಕೋರಿ, ಯಪ್ಪ ನಾನು ತಿಳಿದೇ ನಿನ್ನನ್ನ ಕಾಡಬೇಕು ಅಂತ ಬಂದೀನಿ, ನನ್ನ ತಪ್ಪಿಗೆ ಕ್ಷಮ ಮಾಡು ಅಂತ ಕೇಳಿದ ಆ ಕ್ಷಣಕ್ಕ ಅಮೋಘ ಸಿದ್ದೇಶ್ವರ ಹೇಳ್ತಾರ ಆ ಯಾತಾಳಗೆ, ನೀನು ಭೂಲೋಕದೊಳಗೆ ನಾನು ಅವತಾರ ಅನ್ನುವಂಥದನ್ನ, ಜನ್ಮ ಅನ್ನುವಂಥದನ್ನ ತಾಳಿದ ಆ ಕ್ಷಣಕ್ಕೆ ನನ್ನ ಉದರದಿಂದ ಒಂದನೆಯ ಮಗನಾಗಿ ಅವತಾರ ಉದುರು ಸಿದ್ಧನಾಗಿ ಹುಟ್ಟಿ ಬಾ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರ. ಕಾಡದವರಿಗೆ ರೀ, ಕಾಡದವರಿಗೆ ಒಳ್ಳೆಯದನ್ನು ಮಾಡುವುದು ಮಹಾತ್ಮರ ಲಕ್ಷಣ ಅನ್ನುವಂಥದ್ದು. ಹುಬ್ಬಳ್ಳಿ ಸಿದ್ಧಾರೂಢರಿಗೆ ತಲೆ ಮೇಲೆ ಬೆಂಕಿ ಇಟ್ಟವರಿಗೆ ಎಂದು ಶಾಪ ಅನ್ನುವಂಥದನ್ನು ಕೊಡಲಿಲ್ಲ. ಯಪ್ಪ, ಮುಂದೊಂದು ದಿವಸ ಅದೇ ಭಕ್ತ ಬಂಗಾರ ಕಿರೀಟ ಹಾಕದ. ಬಂಗಾರ ಕಿರೀಟ ಹಾಕಿ ಕೇಳ್ತಾನೆ, ಯಪ್ಪ ಅವತ್ತಿನ ದಿವಸ ಏನೋ ಅಜ್ಞಾನದೊಳಗ ನಿನ್ನ ತಲೆ ಮೇಲೆ ಬೆಂಕಿ ಇಟ್ನಿ, ಅವಾಗ ಹೆಂಗ ಅನಿಸ್ತು, ಇವತ್ತು ಬಂಗಾರ ಕಿರೀಟ ಇಟ್ಟೀನಿ, ಇವಾಗ ಹೆಂಗ ಅನಿಸ್ತದ ಅಂತ ಕೇಳಿದ ಆ ಕ್ಷಣಕ್ಕೆ ಅವತ್ತು ಹಂಗೆ ಎತ್ತಪ್ಪ, ಇವತ್ತು ಹಂಗೆ ಇದೀನಿ ನಾನು. ಸಮಾನತೆ ಭಾವ ಅನ್ನುವಂಥದ್ದು ಬತ್ತು ಅಂತ, ಭಾವ ಅನ್ನುವಂಥದ್ದು ಸಮಾನತೆ ಬತ್ತು ಅಂದ್ರ ಹೊಗಳವ್ರರೇ ಮಾಡೋರೇನು, ತೆಗಳವ್ರರೇ ಮಾಡೋರೇನಂತೀರಿ? ಆನೆ ಮೇಲೆ ಹೋಗುವನ್ನ ಸ್ವಾನ ಕಚ್ಚಬಲ್ಲುದೇ ಕೂಡಲ ಸಂಗಮ ದೇವ. ಆನೆ ಮೇಲೆ ಕೂತು ಹೋಗೋರಿಗೆ ಬೇಕಾದಟ್ಟು ಊರ್ ನಾಯಿ ಬಗಳದ್ರ ಏನ್ ಕಡೆ ಹಂಗದಾವತ್ರಿ ಮ್ಯಾಲ ಬಂದು ನಮ್ಮ ಏನಾಗ್ಯಾವ ಅಂತ ಕೇಳದರ ಹೊಗಳಾಣ ಗಜ್ಜಿಗೆ ಪುಗ್ಗ ಉಬ್ಬದಂಗ ಉಬ್ಬುದು. ಯಾರೇ ಒಂದು ಸ್ವಲ್ಪ ಮಾತಾಡೋದ್ರೊಳಗ ಹೆಸರ ಪೂರ್ಣ ಇದ್ದದ್ದು ಅರ್ಧ ಮಾಡಿ ಮಾತಾಡಿದ್ರು ಅಂದ್ರು ಅಂದ್ರ ತಾಪಾಗ್ತದ್ರಿ. ನನಗ ಅಪಮಾನ ಮಾಡ್ದ, ನನಗ ಅಪಮಾನ ಮಾಡ್ದ. ನಾಮರೆ ನೀ ಏನು, ರೂಪರೆ ನೀ ಏನು? ನಾಮ ರೂಪ ಅನ್ನುವಂಥದ್ದು, ಈ ನಾಮ ಅನ್ನುವಂಥದ್ದು ಹದಿಮೂರು ದಿವಸಿಗೆ ಇಟ್ಟಿದ್ರು. ಇದು ತಾಯಿ ಗರ್ಭದಿಂದ ಬಂದ ಕ್ಷಣಕ್ಕೆ ಅಲ್ಲಿ ನಾಮ ಇರಲಿಲ್ಲ, ಉಸುರದ ಆದ್ರೆ ಹೆಸರು ಇರಲಿಲ್ಲ.
ಅದು ಹದಿಮೂರು ದಿವಸಕ್ಕೆ ತಂದೆ ತಾಯಿಗಳು ಬಂಧು ಬಳಗ ಎಲ್ಲ ಕೂಡಿಕೊಂಡು ಹೆಸರಿಟ್ಟಾರ. ಹದಿಮೂರು ದಿವಸ ಹೆಸರು ಇಟ್ಟಿದ್ದು ಎಷ್ಟೋ ದಿವಸ ಕರೆದು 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 ನೂರು ಮಂದಿ ಆಗಿದ್ರು ಒದರದ್ರ ಎದ್ದು ನಿತ್ತ ಹೂ ಕೊಡೋರು ಯಾರಂತೀರಿ? ಯಾರ ಹೆಸರು ಒದರ್ಯಾರ ಅವ್ರು ಹೆಂಗ ಹೂ ಕೊಡ್ತೇವೋ? ನಾಮನು ನೀ ಅಲ್ಲ, ರೂಪನು ನೀ ಅಲ್ಲ. ಏನು ರೂಪರೇ ನಿಂದೇನು? ನಾವು ಭಾಳ ಪ್ರೀತಿಸ್ತೇವ್ರಿ. ಏನು ಪ್ರೀತಿಸ್ತೇವು? ನಮ್ಮ ಕೂದಲು ಭಾಳ ಪ್ರೇಮ ನಮಗೆ, ನಮ್ಮವೇ ಕೂದಲು ನಮಗೆ ಪ್ರೇಮ. ಎಲ್ಲಿ ತನ ರೀ? ನಲ್ವತ್ತರ ತನಕ ಕರಗಿರ್ತಾವ. ನಲ್ವತ್ತರ ಹಿಡ್ಕೊಂಡು ಬೆಳಗಾಗಲಾಕ ಚಾಲೋ ಆಗ್ತಾವು. ಬೆಳಗಾಗಿದ್ದ ಕೂದಲ್ಕ ಬಣ್ಣ ಹಚ್ಚಿ ಕರಗ ಮಾಡ್ಕೋತೇವು, ಮಂದಿಗೆ ನೋಡ್ಲಿ ಅಂತ. ನಮಗೆ ಗೊತ್ತದ ನಮ್ಮ ಕೂದಲು ಬೆಳಗಾಗ್ಯಾವು ಅನ್ನುವಂಥದ್ದು. ಭಾಳ ಕೂದಲು ಭಾಳ ಅದು ಅಂದ್ರೆ ಚೌರಿಕನಂತೇಳಿ ಹೋಗಿ ಕಟ್ಟಿಂಗ್ ಮಾಡಿಸ್ಕೋತೇವೆ. ಚೌರಿಕ ಅದೇ ಕೂದಲ ತುಳಿತಾನೆ, ತಲೆ ಮೇಲೆ ಇರುತ್ತಾನ ಕೂದಲಕ್ಕೆ ಬೆಲೆ. ಕೂದಲು ನಮ್ಮವೇ ಅದಾವ ಖರೆ, ತಲೆ ಮೇಲಿನ ಕೂದಲು ಹೋದವು ಅಂದ್ರೆ ಕೂದಲಕ್ಕೆ ಹೆಂಗ ಬೆಲೆ ಇಲ್ಲೋ. ಶರೀರ ಅನ್ನುವಂಥದ್ದು ಈ ಆತ್ಮ ಇರುತನ ಈ ಶರೀರಕ್ಕೆ ಬೆಲೆ ಅನ್ನುವಂಥದ್ದು ಅದು ಹೊರತಾಗಿ ಶರೀರದೊಳಗಿನ ಆತ್ಮ ಹೋದ ಅಂದ್ರೆ ವ್ಯಾಧ್ಯನೊಂದು ಮಲವ ತಂದಡೆ. ಒಬ್ಬ ಬೇಟೆಗಾರ ಮಲ ತಂದ್ರೆ ಅದನ್ನ ನೂರು ಐನೂರು ಕೊಟ್ಟು ಖರೀದಿ ಮಾಡ್ತಾರ. ನೆಲ ಆಳುವಂತ ಧಣಿ ದೇಹ ಬಿಟ್ಟ ಅಂದ್ರ ಒಂದು ಅಡಿಕೆ ಕೊಟ್ಟು ಯಾರು ಖರೀದಿ ಮಾಡೋದಿಲ್ರಿ. ಈಗ ಮಠಕ್ಕೆ ಬರ್ಲಿಕ್ಕತ್ತೀರಿ ನೀವು, ಬರುವಂತ ಪ್ರಸಂಗದೊಳಗೆ ಗಾದ್ದಲ ಆಗ್ತದ, ಯಾರು ಚಪ್ಪಲ್ ಒಯ್ದಿದಾರ ಅಂತ ತಿಳ್ಕೊಂಡು ಸಮೀಪದೊಳಗ ಮನಿಯೊಳಗೆ ಚಪ್ಪಲ್ ಬಿಡ್ತೇವು ಅಂದ್ರ ಬಿಡ್ರಿ ಅಂತಾರ. ಹೋಗು ಮುಂದೆ ಚಪ್ಪಲ್ ಹಾಕೊಂಡು ಹೋಗ್ತೇವು, ಯಾರು ಒಯ್ದಾರಂತ ಚಪ್ಪಲ್ ಬಿಡ್ರಿ ಅಂದ್ರೆ ಬಿಡು ಅಂತಾರ. ಅದೇ ನೆಲ ಆಳುವಂತ ದಣಿ ಊರು ಸಾವುಕಾರ ದೇಹ ಬಿಟ್ಟಾನ, ಅಂತ್ಯ ಸಂಸ್ಕಾರಕ್ಕೆ ತಗೊಂಡು ಹೊಂಟಾರ, ಮೈ ಬರ್ಲಿಕ್ಕತ್ತದ. ಇವತ್ತೊಂದು ರಾತ್ರಿ ಸಾವುಕಾರ ನಿಮ್ಮ ಮನ್ಯಾಗ ಇಟ್ಕೋರಿ ಅಂದ್ರೆ ಇಟ್ಕೋತಾರನ್ರಿ ಯಾರು? ಇಟ್ಕೊಳ್ಳೋದಿಲ್ಲ. ಯಾಕೆ ಇಟ್ಕೊಳ್ಳೋದಿಲ್ಲ? ಆ ಶರೀರದೊಳಗಿನ ಜೀವಾತ್ಮ ಅನ್ನುವಂಥದ್ದು ಹೋಯ್ತು ಅಂದ್ರ ಚಪ್ಪಲಕ್ಕಿಂತಲೂ ಕಡಿಯದು ಈ ದೇಹ. ಇರುವುದ್ರಾಗ ಏನಾರೇ ಸಾಧಿಸುವಾರಲ್ಲ, ಇದರೊಳಗೆ ಜೀವಾತ್ಮ ಇರುವುದ್ರೊಳಗೆ ಏನಾರೇ ಸಾಧಿಸುವ, ಏನಾರೇ ಸಾಧಿಸುವ ಅಂತ ತಿಳ್ಕೊಂಡು ಸೀಮಿಕಲ್ಲು ಸರಿಸಿಟ್ಟು ಇನ್ನೊಂದು ಗೇಣ ಹೊಲ ದ್ವಾರ ಮಾಡ್ಬೇಕಂತ ಪ್ರಯತ್ನ ಮಾಡಬೇಡ. ಇದು ವ್ಯವಹಾರಕ್ಕೆ ಸೀಮೆ ಅನ್ನುವಂಥದ್ದು. ಈ ನೀ ಬರುಕ್ಕಿಂತ ಮೊದಲ ಈ ಜಗತ್ತ ಅನ್ನುವಂಥದ್ದು ಐತಿ.
ನೀನು ಸಾಧಿಸಬೇಕಾಗಿತ್ತು ಅಂದ್ರ ಇಹದಲ್ಲಿ ಸುಖ ಆಗಿರಬೇಕು, ಪರದಲ್ಲಿ ಸುಖ ಆಗಿರಬೇಕು. ಇಹ ಪರಗಳು ಅನ್ನುವಂಥವದಾವು. ಅದರ ಸಲುವಾಗಿ ತಾವೆಲ್ಲರೂ ಮಹಾರಾಜರು ಹೇಳಿರು ನಿನ್ನಿನ ದಿವಸ ನಿರೂಪಣೆ ಮಾಡಾಗ ಏಳು ಗಂಟೆಗೆ ಚಾಲೂ ಮಾಡೋಣ್ರಿ, ಎಂಟೂವರೆ ಮುಗಿಸೋನು ಅಂತ. ಮಹಾರಾಜರು ಎಂಟೂವರೆಗೆ ಚಾಲೂ ಆಗ್ಯದ್ರಿ, ಮಾಡೋದು ಹೆಂಗ್ರಿ? ಯಾಕೆ ಅಂತ ಕೇಳಿದ್ರ ಟೈಮಕ್ಕೆ ಮಹತ್ವ ಕೊಟ್ಟೆವು ಅಂದ್ರೆ ಬೆಲೆ ಸಿಗ್ತದ್ರಿ. ಟೈಮಕ್ಕೆ ಮಹತ್ವ ಅನ್ನುವಂಥದನ್ನು ಕೊಡಲಿಲ್ಲ ಅಂದ್ರೆ ಸಿದ್ದೇಶ್ವರಪ್ಪಗಳು ಟೈಮಿಂಗ್ ಅನ್ನುವಂಥದ್ದು ನಿಮಗೆ ಗೊತ್ತದ. ಆರು ಗಂಟೆಗೆ ಚಾಲೂ ಮಾಡಿದ್ರು ಅಂದ್ರೆ ಏಳು ಗಂಟೆಗೆ ಮುಕ್ತ. ಇಂಡಿ ತಾಲೂಕುದೊಳಗೆ ಸಾಯಂಕಾಲ ಪ್ರವಚನ ಮಾಡ್ತಿರ್ರಿ ಅವ್ರು. ಸಾಯಂಕಾಲ ಐದರಿಂದ ಆರು ಗಂಟೆ ಪ್ರವಚನ ಮಾಡ್ತಿರ್ರು. ಪ್ರಾರಂಭ ಮಾಡಬೇಕಾಗಿತ್ತು, ಜನ ಬಂದಾರೆ ನೋಡಿ ಬರ್ರಿ ಅಂತ ತಿಳ್ಕೊಂಡು ಕಮಿಟಿಯವ್ರು ಹೇಳೋರು, ಊರಾನವರು ಹುಡುಗರನ್ನ ಕಳಿಸೋರು, ಸ್ವಾಮಿಗಳು ಬಂದು ಕೂತಾರ ನೋಡ್ರಿ ಅಂತ. ಅದು ಐದು ಗಂಟೆಗೆ ಕಾರ್ಯಕ್ರಮ ಚಾಲೂ ಆಗುದ್ರಿ, ಆರು ಗಂಟೆ ಆದ್ರೂ ಸ್ವಾಮಿಗಳು ಬರೋಣ ನಾವು ಹೋಗ್ಬೇಕಂತ ಜನ, ಜನ ಬರೋಣ ಹೋಗ್ಬೇಕಂತ ಸ್ವಾಮಿಗಳು. ಆರು ಗಂಟೆ ಆದ್ರೂ ಜನ ಬರಲಿಲ್ಲ. ಅವಾಗ ಅವತ್ತಿನ ದಿವಸ ಆರು ಗಂಟೆಗೆ ಬಂದು ಅವ್ರು ಹೇಳಿದ್ರು ಸ್ವಾಮಿಗಳು, ಅಪ್ಪಗಳು, ನಾಳಿನ ದಿವಸ ನೀವು ಬರ್ರಿ ಬಿಡ್ರಿ, ಮೈಕ್ ಒಂದ್ ಇರ್ತದ, ಮೈಕ್ ಹಚ್ಚೋರು ಒಬ್ರು ಇದ್ರು ಅಂದ್ರ ಕರೆಕ್ಟ್ ಐದು ಗಂಟೆಗೆ ಚಾಲು, ಆರು ಗಂಟೆಗೆ ಮುಕ್ತಾಯ, ನೀವು ಕೇಳ್ರಿ ಬಿಡ್ರಿ ಅಂತ ತಿಳ್ಕೊಂಡು ಅವತ್ತೇನ್ ಟೈಮಿಂಗ್ ಹಾಕಿದ್ರು ನಾವು ಹಂಗ ಹಾಕ್ಲಾಕ ಬರೋ. ಯಾಕಂತ ಕೇಳಿದ್ರ ತಾವೆಲ್ಲರೂ ಕೆಲಸದೊಳಗೆ ಮಗ್ನಾಗಿರ್ತೀರಿ, ಕೆಲಸದೊಳಗೆ ಬಿಟ್ಟು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತದೆ. ಆದಷ್ಟು ಒಂದು ಅರ್ಧ ಗಂಟೆ ಜೀವನದೊಳಗೆ ಹೋಗ್ಬೇಕನ್ನುವಂಥ ಹಂಬಲ. ಹೆಣ್ಮಗಳು ತವ್ರ ಮನೆಗೆ ಹೋಗ್ಬೇಕಾಗಿತ್ತು ಅಂದ್ರೆ ಅತ್ತಿ ಇಟ್ಟು ಕೆಲಸ ಮಾಡಿ ಹೋಗಂದ್ರೆ ಒಂದು ಆಳಿಂದ ಅಲ್ರಿ ಎರಡು ಆಳಿನ ಕೆಲಸ ಮಾಡಿ ಅವಸರ್ಲಿ ಓಡ್ತಾಳೋ ಇಲ್ರಿ. ಅದು ಹಳೆ ಕಾಲದಾಗ. ಮತ್ತೆ ಈಗಿನ ಕಾಲಂತೂ ಗವಾಯಿಗಳ ವ್ಯತ್ಯಾಸ ಆಗ್ಯಾವ ಈಗ. ಆದ್ರೆ ನಮಗೆ ಮಠಕ್ಕೆ ಹೋಗ್ಬೇಕು ಅನ್ನುವಂಥ ಹಂಬಲ ಇತ್ತು ಅಂದ್ರೆ ನಾವು ಓಡೋದು, ನಾವು ಕೂಸ ತಾಯಿ ಹತ್ತಿರ ಹೆಂಗ ಓಡ್ತದನ್ನೋ, ಆಕಳ ಕರ ಬಿಟ್ಟ ಕ್ಷಣಕ್ಕೆ ಯಾವ ರೀತಿ ಆಕಳ ಹತ್ತಿರ ಓಡ್ತದನ್ನೋ ಹಂಗ ಮಠಕ್ಕೆ ಓಡೋಡಿ ಬರಬೇಕು ಅನ್ನುವಂಥ ಹಂಬಲ ಬೇಕಲ್ರಿ.
ಹೇಮರೆಡ್ಡಿ ಮಲ್ಲಮ್ಮಗದು ಅತ್ತಿ ಕಾಡ್ತಿಳು, ನಾದನೆ ಕಾಡ್ತಿಳು, ನೆಗೆಣಗಾರ ಕಾಡ್ತಿಳು, ಎಲ್ಲರೂ ಹುಚ್ಚುಗಾಂಡಿದ್ದ ಕರೆ ಕಾಡುದ್ರೊಳಗೆ ಸಾಧಿಸಿಕೊಂಡ್ಲು. ಆ ಕಾಡುದ್ರೊಳಗ ಮಲ್ಲಯ್ಯನ ಕಾಣ್ಲು. ಹೆಂಗ್ರಿ ಆಕಿ ಎಲ್ಲಿ ಸಡುವಿತ್ತತಿರಿ? ದನ ಕಾಯಿದ್ರ ಹಿಡ್ಕೊಂಡು, ಕುಳ್ಳು ಹಚ್ಚೋದ್ರ ಹಿಡ್ಕೊಂಡು, ಬೀಸುದ್ರ ಹಿಡ್ಕೊಂಡು, ರೊಟ್ಟಿ ಮಾಡೋದ್ರ ಹಿಡ್ಕೊಂಡು ಎಲ್ಲ ಮಾಡಿ ಹೇಮರೆಡ್ಡಿ ಮಲ್ಲಮ್ಮ ಪಡ್ಕೊಂಡ್ಲು. ಏನು ಪಡ್ಕೊಂಡ್ಲು? ರೆಡ್ಡಿ ಕುಲಕ್ಕೆ ಬಡತನ ಇಲ್ಲದಂಗ ಮಾಡು ಅಂತ ತಿಳ್ಕೊಂಡು ಮಲ್ಲಯ್ಯನೇ ಪ್ರತ್ಯಕ್ಷ ಮಾಡ್ಕೊಂಡ್ಲು.
ನಡಿಯಮ್ಮ ಬಾಗಿ ಮಲ್ಲಮ್ಮಳ ನಡಿಯಮ್ಮ ಬಾಗಿ ಮಲ್ಲಮ್ಮಳಾಗಿ ಬಾಳಬೇಕು
ಆನೆ ಅಮೋಘ ಸಿದ್ಧ ಕಾಡ್ಬೇಕು ಅಂತ ಬಂದಿತ್ತು. ಇದೇ ಭೂಲೋಕದೊಳಗ ಹುಲಿ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ಬೇಕಂತ ಬರ್ಲಿಕ್ಕೆ ಹತ್ತಿತ್ತು. ಒಬ್ಬ ಬೇಟೆಗಾರ ಬಂದೂಕು ತಗೊಂಡು ಗುಂಡು ಹಾರಿಸದ. ಗುಂಡು ಹಾರಿಸಿದ ಆ ಕ್ಷಣಕ್ಕ ಹುಲಿಗೆ ಗುಂಡು ತಗಲುತ್ತು, ಹೋಗಿ ಹುಲಿ ಪ್ರಾಣ ಬಿಟ್ಟಿತು. ಸಿದ್ಧಾರೂಢರಂದ್ರು, ನನ್ನ ಸಲುವಾಗಿ ನಿನ್ನ ಪ್ರಾಣ ಹೋಯ್ತಲ್ಲ, ನೀನು ಗುರುನಾಥ ರೂಢಾಗಿ ಹುಟ್ಟಿವ, ನನ್ನ ಶಿಷ್ಯನಾಗಿ ನಿನ್ನ ಕೀರ್ತಿ ಜಗತ್ತು ತುಂಬ ಬೆಳಗಲಿ ಅಂತ ತಿಳ್ಕೊಂಡು ಹುಲಿಗೆ ಆಶೀರ್ವಾದ ಮಾಡಿದ್ರು. ಪುನರ್ಜನ್ಮ ಅನ್ನುವಂಥದ್ದಾಗಿ ಗುರುನಾಥ ರೂಢರು ಹುಟ್ಟಿ ಬರ್ತಾರ ಹುಬ್ಬಳ್ಳಿಯೊಳಗೆ. ನಾ ಮಾತಾಡಿ ಕೆಟ್ಟಿನಪ್ಪ, ನೀ ಮಾತಾಡ್ಲಾರೆ ಮೌನವಾಗಿ ಇರುವಂತ ತಿಳ್ಕೊಂಡು ಹೇಳಿದ ಕ್ಷಣಕ್ಕೆ ಗುರುವಾಕ್ಯ ಅನ್ನುವಂಥ ಅದನ್ನು ಪರಿಪಾಲನೆ ಮಾಡೋ ಸಲುವಾಗಿ ಕೊನೆ ತನ್ನ ಮಾತಾಡ್ಲಾರ್ದೇನೆ ಗುರುನಾಥ ರೂಢರು ಇದೇ ಕಲಿಯುಗದೊಳಗೆ ಗುರುವಿನ ವಾಕ್ಯ ಅನ್ನುವಂಥದನ್ನು ಪರಿಪಾಲನೆ ಮಾಡಿದವರು ಗುರುವಿನಕ್ಕಿಂತಲೂ ಶ್ರೇಷ್ಠರಾಗಿ ಕೀರ್ತಿ ಪಡೆದಾರ. ಅಂಥದ್ದು ಬಿಳಿಯಾಣ ಸಿದ್ಧ ಅನ್ನುವಂಥ ಹುಟ್ಟಿ ಬಾ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರ. ಭೂತಾಳ ಸಿದ್ಧನ್ನು ಕಳಿಸ್ಬೇಕು. ಕಾಮಧೇನು ಕಲ್ಪವೃಕ್ಷವನ್ನೇ ಕಾವಲು ಮಾಡುವಂಥ ಭೂತಾಳ ಸಿದ್ಧನ್ನು ಕಳಿಸ್ಬೇಕು. ಭೂತಾಳ ಸಿದ್ಧಂದು ಸವಾ ಒಕ್ಕಳ ಟೊಣಪಿ ಅನ್ನುವಂಥದ್ದು, ಒಣಕಿ ಅನ್ನುವಂಥದ್ದು.
ಅದನ್ನ ತಗೊಂಡು ಹೋಗಿ ಅಮೋಘ ಸಿದ್ಧಗ ಹೊಡಿ ಅಂತ ತಿಳ್ಕೊಂಡು ಪಾರ್ವತಿ ದೇವಿ ಹೇಳ್ತಾಳ, ಭೂತಾಳ ಸಿದ್ಧ ಕಾಡ್ಬೇಕಂತ ಬರ್ಲಿಕ್ಕತ್ಯಾನ. ಟೈಮ್ ಅನ್ನುವಂಥದ್ದು ಒಂಬತ್ತು ಇಪ್ಪತ್ತಾಗ್ಯದ್ರಿ. ನೀವೆಲ್ಲರೂ ಬೇಗನೆ ಬಂದ್ರಿ ಅಂದ್ರೆ ಕೇಳಬೇಕು ಅನ್ನುವಂಥ ಹಂಬಲ ನಿಮ್ಮಲ್ಲಿನೂ ಇರಬೇಕು, ಹೇಳ್ಬೇಕು ಅನ್ನುವಂಥ ಹಂಬಲ ನಮಗೂ ಇರಬೇಕು. ತಾವೆಲ್ಲರೂ ಟೈಮಕ್ಕೆ ಮಹತ್ವ ಅನ್ನುವಂಥದ್ದನ್ನು ಕೊಟ್ಟು ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಪ್ರಸಾದ ಮಾಡಿದ್ರಿ ಅಂದ್ರೆ ಏನಾಗ್ತದ್ರಿ? ಉಂಡಿದ್ದ ಅನ್ನ ಪಚನ ಆಗೋದಿಲ್ಲ. ಉಂಡ ಆಗ್ಲಿಲ್ಲ ಅಂದ್ರೆ ಆರೋಗ್ಯ ಕೆಡ್ತದೆ. ಅದರ ಸಲುವಾಗಿ ಎಲ್ಲದಕ್ಕೂ ಮಹತ್ವ ಅನ್ನುವಂಥ ಅದನ್ನು ಕೊಟ್ಟು ತಾವೆಲ್ಲರೂ ಸರಿಯಾಗಿ ಏಳು ಗಂಟೆಗೆ ನಾಳಿನ ದಿವಸ ಬಂದು ಕಾರ್ಯಕ್ರಮದೊಳಗೆ ಭಾಗಿಗಳಾಗಿ ಜೀವನದೊಳಗೆ ನೀತಿ ಅನ್ನುವಂಥದ್ದನ್ನು, ಧರ್ಮ ಅನ್ನುವಂಥದ್ದನ್ನು, ನಾಲ್ಕು ಪುರುಷಾರ್ಥಗಳು ಬರ್ತಾವು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥವು. ಆ ನಾಲ್ಕು ಪುರುಷಾರ್ಥಗಳ ಬಗ್ಗೆ ನಾಳಿನ ದಿವಸ ನೋಡೋಣ. ಅಮೋಘ ಸಿದ್ದೇಶ್ವರರು ಅವತಾರ ಅನ್ನುವಂಥದ್ದನ್ನು ತೆಗೆದುಕೊಂಡು ಭೂಲೋಕಕ್ಕೆ ಬರ್ತಾರೆ. ಭೂಲೋಕಕ್ಕೆ ಯಾಕೆ ಬರ್ತಾರೆ ಅಂತ ಕೇಳಿದ್ರೆ, ಯಾವಾಗ ಧರ್ಮ ನಶಿಸ್ತದ ಅವಾಗ ಅವತಾರ ಅನ್ನುವಂಥದ್ದು ಧಾರಣ ಆಗ್ತದೆ. ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧರ್ಮ ನಶಿಸ್ತು ಅಂದ್ರೆ ಸಾಕ್ಷಾತ್ ಭಗವಂತನ ಅವತಾರ ಆಗ್ತದ. ಭೂಲೋಕದೊಳಗ ಧರ್ಮ ಅನ್ನುವಂಥದ್ದು ನಶಿಸ್ಲಿಕ್ಕತ್ಯದ. ಕರಿತೆಲೆ ಮಾನವರಿಗೆ ಜ್ಞಾನ ಅನ್ನುವಂಥದ್ದನ್ನು ಕೊಡಬೇಕು ಅಂತ ತಿಳ್ಕೊಂಡು ಬೇಡಿದವರಿಗೆ ಇಷ್ಟಾರ್ಥಗಳನ್ನು ಕೊಡುವ ಸಲುವಾಗಿ ಭಗವಂತನಲ್ಲಿ ಯಾವ ರೀತಿ ಫಲಗಳನ್ನು ಪಡ್ಕೊಂಡು ಅಮೋಘ ಸಿದ್ದೇಶ್ವರ ಬರ್ತಾರ ಅನ್ನುವಂಥ ವಿಚಾರಗಳನ್ನು ನಾಳಿನ ದಿವಸ ನೋಡೋಣ ಅಂತ ತಿಳ್ಕೊಂಡು ಇವತ್ತು.